ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ನಾನಿವತ್ತು ನಿಮಗೆ ಫೋರ್ ಡಿಫ್ರೆಂಟ್ ಟೈಪ್ಸ್ ಇದ್ದು ಟೊಮೆಟೊ ಸಾರು ಮಾಡುವುದು ಹೇಗೆ ಅಂತ ಹೇಳಿಕೊಡ್ತೇನೆ. ನಾಲ್ಕೇ ನಾಲ್ಕು ಟೊಮೆಟೊ, ಎರಡು ಈರುಳ್ಳಿ, ನಾಲ್ಕು ಕಾಯಿಮೆಣಸು, ಒಂದು ಶುಂಠಿ, ಇಷ್ಟೇ ಇಷ್ಟು ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ಡಿಫ್ರೆಂಟ್ ಸ್ಟೈಲಲ್ಲಿ ಯಾವ ರೀತಿಯಾಗಿ ಟೊಮೆಟೊ ಸಾರು ಮಾಡಬಹುದು ಎಂಬುದನ್ನು ಹೇಳಿಕೊಡ್ತೇನೆ ನೋಡಿ. ಇದು ನೋಡಿ, ಒಗ್ಗರಣೆ ಮಾಡಲು ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸು, ಸಾಂಬಾರು ಹುಡಿ, ಮನೆಯಲ್ಲೇ ಮಾಡಿದ ಸಾಂಬಾರು ಹುಡಿ, ಇದು ಕೊತ್ತಂಬರಿ ಸೊಪ್ಪು. ಇಷ್ಟೇ ಇಷ್ಟು ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡೋದು. ಮೊದಲಿಗೆ ನಾವು ಟೊಮೆಟೊ, ಕಾಯಿಮೆಣಸು, ಈರುಳ್ಳಿ, ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡಿಡೋಣ. ನಾಲ್ಕು ಡಿಫರೆಂಟ್ ಟೈಪ್ಸ್ ಇದ್ದು ಟೊಮೆಟೊ ಸಾರಲ್ಲಿ ಫಸ್ಟ್ ಇದು ಮಾಡ್ತಿದ್ದೀವಿ. ಇದು ಎಲ್ಲರ ಮನೆಯಲ್ಲೂ ಹೀಗೇನೆ ಮಾಡ್ತಾರೆ ನೋಡಿ. ಫಸ್ಟಿಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ ಕಾ ಬೆಳ್ಳುಳ್ಳಿ ಹಾಕಿ, ಒಣಮೆಣಸು ಮತ್ತು ಕರಿಬೇವು ಹಾಕಿ. ಚೂರು ಉದ್ದಿನಬೇಳೆ ಹಾಕಿ. ನಾನು ಇದರಲ್ಲಿ ಎಲ್ಲ ಹಾಕ್ತಿಲ್ಲ, ಎಲ್ಲ ಈರುಳ್ಳಿ ಅರ್ಧ, ಟೊಮೆಟೊ ಅರ್ಧ, ಕಾಯಿಮೆಣಸು ಅರ್ಧ ಮತ್ತು ಶುಂಠಿ ಅರ್ಧ, ಅರ್ಧ ಅರ್ಧ ಹಾಕ್ತೇನೆ, ಅರ್ಧ ಇಡ್ತೇನೆ. ಈಗ ಅರಶಿನ ಮತ್ತು ಉಪ್ಪು, ಕಲ್ಲುಪ್ಪು ಹಾಕಿ ಬೇಯಲು ಇಡಿ.
ನಾನು ಮನೆಯಲ್ಲೇ ಮಾಡಿದ ಸಾಂಬಾರು ಹುಡಿ ಹಾಕ್ತಿದ್ದೇನೆ. ಸಾಂಬಾರು ಹುಡಿ ರೆಸಿ ಇದು ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ. ನಾನು ಮನೆಯಲ್ಲಿ ತುಳು ಮಾತಾಡೋದ್ರಿಂದ ಕನ್ನಡ ಮಾತಾಡುವ ಸ್ವಲ್ಪ ಬಾಯಿ ಕಟ್ತಾ ಉಂಟು, ಅಡ್ಜಸ್ಟ್ ಮಾಡಿಕೊಳ್ಳಿ. ಇದರಲ್ಲಿ ಏನು ಸ್ಪೆಷಲ್ ಇಲ್ಲ, ಇದು ಎಲ್ಲರ ಮನೆಯಲ್ಲಿ ಹೀಗೇ ಟೊಮೆಟೊ ಸಾರು ಮಾಡ್ತಾರೆ ನೋಡಿ. ಇದೊಂದು ರೆಸಿಪಿ. ಇದರಲ್ಲೇ ನಾನು ಡಿಫ್ರೆಂಟಾಗಿ ಇನ್ನು ಮೂರು ರೀತಿಯಲ್ಲಿ ಟೊಮೆಟೊ ಸಾರು ಮಾಡಿ ತೋರಿಸ್ತೇನೆ ನೋಡಿ. ಇದು ಸೆಕೆಂಡ್ ಒನ್. ಇದೇ ಟೊಮೆಟೊ ಸಾರು ಹೀ ಟೊಮೆಟೊ ಸಾರು ಹೀಗೆ ಮಾಡಿ. ಇದಕ್ಕೆ ನೀವು ಗ್ರಾನ್ ಗ್ರಾಮ್ ಫ್ಲೋರ್ ಅಂದರೆ ಕಡಲೆ ಹಿಟ್ಟು, ಮೂರು ಚಮಚ ಕಡಲೆ ಹಿಟ್ಟು ತೆಗೆದುಕೊಂಡು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಕಲಸಿ, ಗಂಟುಗಳಿಲ್ಲದೆ ಕಲಸಿ. ಒಂದು ಚೂರು ಗಂಟುಗಳಿಲ್ಲದೆ ಕಲಸಿ. ನಂತರ ಅದನ್ನು ನೀವು ಕಡಲೆ ಹಿಟ್ಟನ್ನು ಕಡಲೆ ಹಿಟ್ಟಿಗೆ ನೀರು ಹಾಕಿ ಕಲಸಿದ್ದನ್ನು ಈ ಸಾರಿಗೆ ಹಾಕಿ. ಚೂರು ಸಾಂಬಾರು ಹುಡಿ ಹಾಕಿ. ನಿಮ್ಮ ಮನೆ ಚೂರು ಬೆಲ್ಲ ಹಾಕಿ. ಮನೆಗೆ ಸಡನ್ನಾಗಿ ನೆಂಟರು ಎಲ್ಲ ಬಂದರೆ, ಟೊಮೆಟೊ ಸ್ವಲ್ಪ ಇದ್ದರೆ ಹೀಗೆ, ಕಡಲೆ ಹಿಟ್ಟು ಇದ್ದರೆ ಹೀಗೆ ಮಾಡಿ. ಇದು ಬೇಳೆ ಸಾರು ಥರನೇ ಆಗ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಂತರ ಕಮೆಂಟ್ ಮಾಡಿ ಹೇಳಿ ಹೇಗಾಗಿದೆ ಅಂತ.
ಈಗ ನಾನು ಥರ್ಡ್ ರೆಸಿಪಿ ಮಾಡ್ತಿದ್ದೇನೆ. ಬಾಣಲೆಗೆ ಎಣ್ಣೆ ಹಾಕಿ ನಾವು ಕಟ್ ಮಾಡಿದ ಈರುಳ್ಳಿ, ಕಾಯಿಮೆಣಸು, ಶುಂಠಿ, ಟೊಮೆಟೊ ಎಲ್ಲವನ್ನು ಒಟ್ಟಿಗೆ ಹಾಕಿ, ಕರಿಬೇವು ಹಾಕಿ. ಅರಶಿನ ಒಂದು ಚಮಚ, ಉಪ್ಪು ಹಾಕಿ. ಸಾಂಬಾರು ಹುಡಿ ಹಾಕಿ. ಚೂರು ಹುಳಿ ಹಾಕಿ. ಇಷ್ಟು ಬೆಂದ ನಂತರ ಗ್ಯಾಸ್ ಆಫ್ ಮಾಡಿ ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕಿ ರುಬ್ಬಿ. ಈಗ ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಸಾಸಿವೆ ಸಿಡಿದ ನಂತರ ಚೂರು ಇಂಗು ಹಾಕಿ. ಇಂಗು ಚೂರು ಚೂರು ಇಂಗು ಹಾಕಿ. ನಂತರ ಬೆಳ್ಳುಳ್ಳಿ, ಒಣಮೆಣಸು, ಕರಿಬೇವು ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡಿ. ಅದು ಫ್ರೈ ಆದಮೇಲೆ ನಾವು ರುಬ್ಬಿಟ್ಟ ಮಿಶ್ರಣವನ್ನು ಹಾಕಿ, ಅದಕ್ಕೆ ನೀರು ಕೂಡ ಹಾಕಿ.
ಚೂರು ಉಪ್ಪು, ಚೂರು ಬೆಲ್ಲ ಹಾಕಿ ಕುದಿಸಿ. ಈ ಸಾರು ಬೆಳ್ತಿಗೆ ಅಕ್ಕಿ ಉಂಟಲ್ಲ, ಅದರದ್ದು ಅನ್ನಕ್ಕೆ ತುಂಬ ಚೆಂದ ಆಗ್ತದೆ. ದೇವಸ್ಥಾನಗಳಲ್ಲಿ ಈ ರೀತಿಯಾಗಿಯೇ ಟೊಮೆಟೊ ಸಾರು ಮಾಡ್ತಾರೆ ನೋಡಿ. ಇದು ತುಂಬ ಟೇಸ್ಟ್ ಆಗ್ತದೆ ಬೆಳ್ತಿಗೆ ಅಕ್ಕಿದು ಅನ್ನಕ್ಕೆ. ಟ್ರೈ ಮಾಡಿ ಒಮ್ಮೆ. ನೀವು ಮನೆಯಲ್ಲಿ ಇಡ್ಲಿ ಏನಾದರೂ ಮಾಡಿದರೆ ಅದಕ್ಕೆ ಈ ಹೀಗೇ ರುಬ್ಬಿ ಇಷ್ಟು ಮಾಡಿ ಇಷ್ಟು ಮಾಡಿ ಇದು ನೀರಾಗ್ತದೆ, ಇಡ್ಲಿಗೆಲ್ಲ ಅದು ಚೆಂದ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ನೀವು ಇಡ್ಲಿಗೆ ರುಬ್ಬಿಟ್ಟ ಅಕ್ಕಿ ಹಿಟ್ಟುಂಟಲ್ಲ, ಅದರಲ್ಲಿ ಒಂದು ಕಪ್ ತೆಗೆದಿಟ್ಟು ಈ ಟೊಮೆಟೊ ಸಾರಿಗೆ ಹಾಕಿ. ಟೊಮೆಟೊ ಸಾರಿಗೆ ಹಾಕಿ ಸ್ವಲ್ಪ ನೀರು ಕೂಡ ಹಾಕಿ, ಅದು ಮತ್ತು ತಣ್ಣಗಾದ ಮೇಲೆ ದಪ್ಪ ಆಗ್ತದೆ ಸಾರು. ಅದಕ್ಕೆ ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡಿ. ನಾನು ಪುನಃ ಚೂರು ಬೆಲ್ಲ ಹಾಕಿದೆ, ಏಕೆಂದರೆ ಇಡ್ಲಿ ಸಾಂಬಾರಿಗೆ ಸ್ವಲ್ಪ ಸಿಹಿ, ತುಂಬ ಖಾರ ಇದ್ದರೆ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ತುಂಬ ಸ್ವಲ್ಪ ಸಿಹಿ ಖಾರ ಇದ್ದರೆ ಚೆಂದ ಆಗ್ತದೆ, ಅದಕ್ಕೋಸ್ಕರ. ನೋಡಿ ಈಗ ದಪ್ಪ ಆಯಿತು ನೋಡಿ, ಇದು ಇಡ್ಲಿಗೆ ಪರ್ಫೆಕ್ಟಾಗಿದೆ, ತುಂಬ ಚೆಂದ ಆಗ್ತದೆ ನೋಡಿ. ನೀವೇನು ಇದಕ್ಕೆ ಮಾಡಬೇಕಂತಿಲ್ಲ, ಎಷ್ಟು ಟೊಮೆಟೊ ಸಾರು ಮಾಡಿ ಮತ್ತು ಇಡ್ಲಿಗೆ ರುಬ್ಬಿಟ್ಟ ಅಕ್ಕಿ ಹಿಟ್ಟನ್ನೇ ಇದಕ್ಕೆ ಹಾಕಿದರೆ ಎಷ್ಟು ದಪ್ಪ ಬರ್ತದೆ. ಇದು ಇಡ್ಲಿ ತಿನ್ನಲಿಕ್ಕೆ ತುಂಬ ಚೆಂದ ಆಗ್ತದೆ, ತುಂಬ ಟೇಸ್ಟ್ ಆಗ್ತದೆ ನೋಡಿ. ಇಡ್ಲಿಗೆ ದೋಸೆಗೆಲ್ಲ, ಉದ್ದಿನ ದೋಸೆ ಎಲ್ಲ ಚೆಂದ ಆಗ್ತದೆ. ಈಸಿಯಾಗಿ ಫೋರ್ ಟೈಪಲ್ಲಿ ಹೇಗೆ ಟೊಮೆಟೊ ಸಾರು ಮಾಡುವುದೆಂದು ಹೇಳಿಕೊಟ್ಟಿದ್ದೇನೆ ನೋಡಿ, ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಇದು ನೋಡಿ, ನಾನು ಇಡ್ಲಿಗೋಸ್ಕರ ಮಾಡಿದ ಅಕ್ಕಿ ಹಿಟ್ಟು ಹಾಕಿ ಮಾಡಿದ ಇದು ಇಡ್ಲಿಗೆ ರುಬ್ಬಿಟ್ಟ ಅಕ್ಕಿ ಹಿಟ್ಟಿಂದ ಇದು ಖಾಲಿ ಫಸ್ಟಿಗೆ ಮಾಡಿದ ಟೊಮೆಟೊ ಸಾರು ಅನ್ನಕ್ಕೆಲ್ಲ ಚೆಂದ ಆಗ್ತದೆ. ಇದು ನಾನು ಕಡಲೆ ಹಿಟ್ಟು ಹಾಕಿ ಮಾಡಿದ್ದು, ಬೇಳೆ ಸಾರಿನ ಹಾಗೆ ಮಾಡಿದ್ದು. ಬೇಳೆ ಸಾರು ಹಾಗೇನೆ ಬರ್ತದೆ. ಇದು ನೋಡಿ ಖಾಲಿ ಮಿಕ್ಸಿಯಲ್ಲಿ ಎಲ್ಲ ಟೊಮೆಟೊ, ಕಾಯಿಮೆಣಸು, ಶುಂಠಿ ಎಲ್ಲ ರುಬ್ಬಿ ಮಾಡಿದ ಮಿಶ್ರಣ. ಈಸಿಯಾಗಿ ಮಾಡುವಂಥ ಫೋರ್ ಟೊಮೆಟೊ ರೇ ಸಾರು.